ಪ್ಯಾನಿಗೆ ಒಂದು ಚಮಚ ಎಣ್ಣೆಯನ್ನು ಹಾಕೊಂಡಿದ್ದೀನಿ. ನಾನು ಯೂಶ್ವಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ರೆಡಿ ಇಟ್ಕೊಂಡಿರ್ತೀನಿ ಒಂದು ವಾರಕ್ಕಾಗುವಷ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಒಂದು ಸ್ವಲ್ಪ ಹಾಕ್ತೀನಿ. ಈಗ ಇದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗಿದೆ ಇವಾಗ ಇದು ಫ್ರೈ ಆಗಿ. ಈಗ ಇದಕ್ಕೆ ನಾನು ಕ್ಯಾಪ್ಸಿಕಮನ್ನು ಹಾಕ್ತೀನಿ. ಈರುಳ್ಳಿ ಹಾಗೆ ಕ್ಯಾಪ್ಸಿಕಮ್ ಎರಡನ್ನು ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಇದನ್ನು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಈಗ ಮಶ್ರೂಮ್ ಇದು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಇದನ್ನ ಫ್ರೈ ಮಾಡ್ಕೊಳ್ತೀನಿ ಇವಾಗ. ಈಗ ಇದು ಫ್ರೈ ಆಗಿ ಚೆನ್ನಾಗಿ ಸಾಫ್ಟ್ ಆಗಿದೆ. ಈಗ ಇದಕ್ಕೆ ಎಲ್ಲ ಮಸಾಲೆಗಳನ್ನು ಹಾಕ್ತೀನಿ. ಫಸ್ಟಿಗೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಪೆಪ್ಪರ್ ಮತ್ತು ಜೀರಿಗೆಯನ್ನ ಫ್ರೈ ಮಾಡಿ ಈ ರೀತಿ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ, ಇದನ್ನ ಹಾಕ್ತಾ ಇದ್ದೀನಿ. ಖಾರಕ್ಕೆ ಮೆಣಸಿನ್ಕಾಯಿ ಎಲ್ಲ ಏನು ಹಾಕದೇ ಇರೋದ್ರಿಂದ ಪೆಪ್ಪರ್ ಪೌಡರನ್ನು ಸ್ವಲ್ಪ ಜಾಸ್ತಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಮಿಕ್ಸ್ ಮಾಡ್ಕೊಂಬರೋಣ ಚೆನ್ನಾಗಿ. ಬೇಕಂದ್ರೆ ಅರಿಶಿಣದ ಪುಡಿಯನ್ನು ಹಾಕ್ಬೋದು, ನಾನು ಹಾಕ್ತಾ ಇಲ್ಲ. ಯೂಶ್ವಲಿ ಟೇಸ್ಟ್ ಎನ್ಹ್ಯಾನ್ಸ್ ಆಗಲಿಕ್ಕೆ ನಾನು ಕಿಚನ್ ಕಿಂಗನ್ನು ಬಳಸ್ತೀನಿ. ಒಂದು ಕಾಲು ಚಮಚದಷ್ಟು ಕಿಚನ್ ಕಿಂಗ್ ಮಸಾಲ. ಇದು ಒಂಥರ ಚೆನ್ನಾಗಿ ಟೇಸ್ಟ್ ಬರುತ್ತೆ ಕಿಚನ್ ಕಿಂಗ್ ಬಳಸೋದ್ರಿಂದ. ಎವರೆಸ್ಟ್ ಕಿಚನ್ ಕಿಂಗನ್ನು ಯೂಸ್ ಮಾಡ್ತೀನಿ ನಾನು. ನಾನು ಇದಕ್ಕೆ ಮಿಲ್ಕಿ ಮಿಸ್ಟ್ ಕ್ರೀಮನ್ನು ಒಂದು ಸ್ಪೂನ್ ಅಷ್ಟು ಹಾಕ್ತೀನಿ ಅಷ್ಟೆ. ಈಗ ಇದು ರೆಡಿ ಆಗಿದೆ. ಈಗ ಬ್ರೆಡ್ಡನ್ನು ರೋಸ್ಟ್ ಮಾಡ್ಕೊಂಡ್ಬಿಡೋಣ.
ಬೆಣ್ಣೆ ಹಾಕ್ತಾ ಇದ್ದೇನೆ
ಸ್ಯಾಂಡ್ವಿಚನ್ನ ರೆಡಿ ಮಾಡ್ಕೊಳ್ಳೋಣ ಈಗ. ಈಗ ಇದರ ಮೇಲೆ ನಾನು ಮಶ್ರೂಮ್ ಮಿಕ್ಸನ್ನು ಹಾಕ್ತಾ ಇದ್ದೀನಿ. ಇದ್ರ ಮೇಲೆ ಚೀಸನ್ನು ಗ್ರೇಟ್ ಮಾಡಿ ಹಾಕ್ತೀನಿ. ಅದಕ್ಕೆ ನಾನು ಗ್ರೇಟರ್ಗೆ ಸ್ವಲ್ಪ ಎಣ್ಣೆಯನ್ನು ಈ ರೀತಿ ಹಾಕ್ಕೊಂಡ್ರೆ ಚೀಸ್ ಇದ್ರ ಮೇಲೆ ಸ್ಟಿಕ್ ಆಗಲ್ಲ, ವಾಶ್ ಮಾಡುವಾಗ ತುಂಬ ಈಸಿ ಆಗತ್ತೆ. ನೋಡಿ, ಇದ್ರ ಮೇಲೆ ಏನೂ ಅಂಟ್ಕೊಳ್ಳೋದೇ ಇಲ್ಲ ಎಣ್ಣೆ ಹಾಕೋದ್ರಿಂದ. ನಾನಿವಾಗ ಇದಕ್ಕೆ ಮೈನೀಸನ್ನು ಹಾಕ್ತೀನಿ. ತಂದೂರಿ ಮಸಾಲ ಮೈನೀಸ್ ಇದೆ, ಇದನ್ನು ಟ್ರೈ ಮಾಡೋಣ. ಎಲ್ಲದೂ ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಪ್ಲೇನ್ ಮೈನೀಸ್ಗಿಂತ ಈ ಮೈನೀಸ್ ಚೆನ್ನಾಗಿರತ್ತೆ. ಎಸ್, ಸ್ಯಾಂಡ್ವಿಚ್ ರೆಡಿ ಆಯಿತು. ಇನ್ನೊಂದು ಸ್ಯಾಂಡ್ವಿಚ್ಗೆ ಪ್ಲೇನ್ ಎಗ್ಲೆಸ್ ಮೈನೀಸನ್ನು ಹಾಕ್ತಾ ಇದ್ದೀನಿ. Yes, it's time to taste. Plain mayonnaise sandwich ಚೆನ್ನಾಗಿದೆ ಅಥವಾ ತಂದೂರಿ ಮಸಾಲಾ ಸ್ಯಾಂಡ್ವಿಚ್ ಚೆನ್ನಾಗಿದೆ, ಟೇಸ್ಟ್ ಮಾಡಿ ನೋಡೋಣ ಬನ್ನಿ. Plain mayonnaise. Anyway sandwich ಚೆನ್ನಾಗಿದೆ. ಅದರಲ್ಲಿ ಇನ್ನೊಂದು ತಂದೂರಿ ಮಸಾಲ. Tandoori masala taste good.